ಧಿಕ್ಕಾರ ಧಿಕ್ಕಾರ, ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, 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 ಅಧಿಕಾರ ಅಂತೆ ಅಧಿಕಾರ, ಸರ್ಕಾರ ಅಂತೆ ಸರ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಕನ್ನಡ ಬಳಸದ bescom ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ ಬಳಸದ ಆಂಗ್ಲ ಮಾಧ್ಯಮವನ್ನು ಪ್ರೋತ್ಸಾಹಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಇಂಗ್ಲಿಷ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಕನ್ನಡ ವಿರೋಧಿ bescom ಅಧಿಕಾರಿಗಳಿಗೆ, ಕನ್ನಡ ವಿರೋಧಿ bescom ಅಧಿಕಾರಿಗಳಿಗೆ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ,
ರಪ್ಪಂದಂತೆ ಸರ್ಕಾರ, ರಪ್ಪಂದಂತೆ ಕಾನೂನು, ಅನ್ಯಾಯ,
ಕಾನೂನಂತೆ ಕಾನೂನು, ಅಯ್ಯಯ್ಯೋ, ಬೇಕೇ ಬೇಕು.
ನ್ಯಾಯ ಬೇಕು. ಭ್ರಷ್ಟ ಕನ್ನಡ ವಿರೋಧಿ ಅಧಿಕಾರಿಗಳನ್ನ ಕೂಡಲೇ ಸ್ಥಳಕ್ಕೆ ಬರಬೇಕು. ಅಲ್ಲಿವರೆಗೂ ನಾವು ಎದ್ದೇಳಲ್ಲ. ನಾವು karnataka ದಲ್ಲಿ ಕನ್ನಡವನ್ನ ಕೇಳ್ತಾ ಇದ್ದೀವಿ, ಪಕ್ಕದ ತಮಿಳುನಾಡಿಗೋ ಆಂಧ್ರ ಪ್ರದೇಶಕ್ಕೋ ಹೋಗಿ ಕನ್ನಡವನ್ನ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ನೆಲದಲ್ಲಿ karnataka ದಲ್ಲಿ ಕನ್ನಡವನ್ನ, ಅದು ಕನ್ನಡಿಗರೇ ಕಟ್ಟಿ ಬೆಳೆಸಿದಂತ bescom ಮುಂದೆ ಕೂತ್ಕೊಂಡು ಕೇಳೋದು ನಾಚಿಕೆ ನಿಮಗೂ ಆಗ್ಬೇಕು, ನಮಗೂ ಆಗ್ಬೇಕು. ಯಾಕೆಂದ್ರೆ ಕನ್ನಡ ಎಲ್ಲಿಲ್ಲ, I T B T ಕಂಪ್ನಿಗಳಲ್ಲಿ ಕನ್ನಡವನ್ನ ಕೇಳಬೇಕು. ಅವ್ರಿಗೆ ದೇಶದ ಸಂಸ್ಕೃತಿ, ರಾಜ್ಯದ ಸಂಸ್ಕೃತಿ, ಎಷ್ಟು ವರ್ಷಗಳ ಇತಿಹಾಸ ಕನ್ನಡಕ್ಕಿದೆ ಅನ್ನೋದು ಗೊತ್ತಿರಲ್ಲ ಅವ್ರಿಗೆ. ಅವ್ರಿಗೆ ನಾವು ಕನ್ನಡದ ಪಾಠವನ್ನು ಹೇಳ್ಕೊಡ್ಬೇಕು. ಅದ್ರ ಬದಲಾಗಿ ಕನ್ನಡಿಗರೇ ಕಟ್ಟಿ ಬೆಳೆಸಿದಂತ bescom ಮುಂದೆ ಬಂದು ಕನ್ನಡ ಕೇಳ್ತಾ ಇದೀವಲ್ಲ, ಇದು ಎಲ್ಲರಿಗೂ ಕೂಡ ತಲೆ ತಗ್ಗಿಸುವಂತ ವಿಚಾರ.
ಹೀಗೆ ಕೂಡಲೇ ತಪ್ಪಿತಸ್ಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ, ಕನ್ನಡದಲ್ಲಿ ಯಾರು ಬಿಲ್ ಕೊಡ್ತಾ ಇಲ್ಲ ಅವರೆಲ್ಲರನ್ನೂ ಬಿಲ್ ರೈಡರ್ಗಳನ್ನ ಇಲ್ಲಿ ಕಳಿಸಿ ನೀವೇ ಕನ್ನಡದ ಪಾಠವನ್ನ ನೀವೇ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಮಧ್ಯರಾತ್ರಿ ಓಡೋದ್ರಲ್ಲ ಈ ಬ್ರಿಟಿಷ್ನವರು, ಅವಾಗ ಏನಾದ್ರು ಇಲ್ಲಿ ಉಳ್ಕೊಂಡಿದಾರಾ? ಇದು ನಾಚಿಕೆ ಆಗುತ್ತೆ ಹೇಳೋದಕ್ಕೆ. ಹೊರದೇಶಗಳಿಂದ ಹೊರ ರಾಜ್ಯಗಳಿಂದ ಬಂದಂತಹ I T ಕಂಪ್ನಿಗಳು, ಬಿ ಟಿ ಕಂಪ್ನಿಗಳಲ್ಲಿ ಕನ್ನಡವನ್ನ ಕೇಳುವುದು ಕನ್ನಡಿಗ ಹೋರಾಟಗಾರನಾಗಿ ನನ್ನ ಕರ್ತವ್ಯ. ಯಾಕೆ ಅಂತಂದ್ರೆ ಕನ್ನಡ ಎಲ್ಲಿ ಇಲ್ಲ ಅಲ್ಲಿ ಕನ್ನಡವನ್ನ ಪ್ರಶ್ನೆ ಮಾಡಿ ಕೇಳ್ತೀನಿ. ಸಂಪೂರ್ಣವಾಗಿ ತೊಂಬತ್ತರಿಂದ ತೊಂಬತ್ತೈದು ಭಾಗ ಕನ್ನಡಿಗರೇ ಕೆಲಸ ಮಾಡುವಂತ bescom ಕನ್ನಡ ಇಲ್ಲ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ, ಅವಮಾನ ನಮಗೇನೆ. ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ BESCOM, B T S, K S R T C, Nandini ಇಂತಹ ಕನ್ನಡಿಗರ ಕಟ್ಟದಂತಹ ಒಂದು ಸಂಸ್ಥೆಗಳಲ್ಲಿ ಕನ್ನಡ ಮಾಯ ಆಗುತ್ತೆ ಅಂತಂದ್ರೆ ಇವರ ಇಂಗ್ಲಿಷ್ ವ್ಯಾಮೋಹ ಎಷ್ಟಿರ್ಬೋದು ಅಂತ ಲೆಕ್ಕ ಹಾಕ್ಬೇಕು.
ಸರ್, ಇವಾಗ ಏನ್ ಏನ್ ಪ್ರೊಟೆಸ್ಟ್ ಬಂದಿದ್ದೀರಾ ನೀವು? ಯಾವ ಕಾರಣಕ್ಕೆ ನೀವು ಈ ಒಂದು ಇದು ಮಾಡ್ತಾ ಇದ್ದೀರಾ, ಧರಣಿ ಮಾಡ್ತಾ ಇದ್ದೀರಾ?
ಸರ್, ಇದೇ ಅಧಿಕಾರಿಗಳಿಗೆ ಇಲ್ಲಿರ್ತಕ್ಕಂಥ ಎ ಡಬ್ಲ್ಯೂ ಮನೋಹರ್ ಶೆಟ್ಟರಿಗೆ ಒಂದು ವರ್ಷಗಳಿಂದಲೂ ಕೂಡ ನೀವು ಗ್ರಾಹಕರಿಗೆ ಕೊಡುವಂತಹ ಕನ್ನಡ ಬಿಲ್ಗಳನ್ನ ಕನ್ನಡದಲ್ಲಿ ಕೊಡಿ ಅಂತೇಳಿ ನಾವು ಮನವಿಯನ್ನು ಕೂಡ ಲಿಖಿತ ರೂಪದಲ್ಲಿ ಕೊಟ್ಟಿದ್ದು. ಆ ಮನವಿಗೆ ಒಳ್ಳೆ ರೀತಿ ಸ್ಪಂದಿಸಿದಂತಹ ಮನೋಹರ್ ಶೆಟ್ಟರು ಮೂರು ತಿಂಗಳ ಕಾಲ ಅವ್ರ ಸಿಬ್ಬಂದಿಗಳಿಗೆ ಹೇಳಿ ಕನ್ನಡ ಕೊಟ್ಟಿದ್ದಾರೆ. ಮೂರು ತಿಂಗಳಷ್ಟೇ ಮಾಯ ಆಗ್ಬಿಟ್ಟಿದೆ ಕನ್ನಡ. ಆ ಮಾಯ ಆಗಿರೋ ಕನ್ನಡ ಎಲ್ಲಿದೆ ಅಂತ ಹುಡುಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ.
ಇವಾಗ ನಿಮ್ಮ ಬೇಡಿಕೆಗಳೇನ್ ಸರ್?
ನೀರಿದ್ರು ಸರ್, ನಮ್ಮ ಬೇಡಿಕೆ ಏನೆಂದ್ರೆ ಕನ್ನಡದಲ್ಲಿ ಗ್ರಾಹಕರಿಗೆ ಬಿಲ್ ಕೊಡಬೇಕು. karnataka ಸರ್ಕಾರವೇ ಸುಗ್ರೀವಾಜ್ಞೆ ಮಂಡಿಸಿದೆ ಕನ್ನಡ ಕಡ್ಡಾಯ ಇರಬೇಕು ಅಂತ. bescom ಅಧಿಕಾರಿಗಳ ಹೊರತುಪಡಿಸಿ ಸುಗ್ರೀವಾಜ್ಞೆ ಏನಾದರೂ ಸರ್ಕಾರ ಮಂಡಿಸಿದೆಯಾ ಅನ್ನುವಂಥ ಡೌಟ್ ನಲ್ಲಿ ನಾವು ಕೇಳಿ ಬಂದಿದ್ದೀವಿ.
ಸರ್, ಇವಾಗ ನಿಮ್ದು ಇವಾಗ ನೀವು ಇವಾಗ ಆಕ್ಚುಲಿ karnataka ದಲ್ಲಿ ಪ್ರಾಮಾಣಿಕವಾಗಿ ಕನ್ನಡದ ಬಿಲ್ಲನ್ನೇ ಕೊಡಬೇಕು. ಆಮೇಲೆ ಯಾವುದೇ ಒಂದು ಪತ್ರನ ಹೊರಡಿಸಂಗಿದ್ರು ಕನ್ನಡದಲ್ಲೇ ಹೊರಡಿಸ್ಬೇಕು. ಆದ್ರೆ ಒಂದಿಷ್ಟು ಏನು ಪತ್ರಗಳಾಗಿರ್ಬೋದು ಅಥವಾ ನಿಮ್ಮ ಪ್ರತಿದಿನ ಕೊಡ್ತಿರುವಂತ ಈ ಬಿಲ್ಗಳಾಗಿರ್ಬೋದು ಇಂಗ್ಲಿಷಲ್ಲೇ ಮುದ್ರಿತ ಆಗ್ತಿರೋದು. ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರ ಆಗುತ್ತೆ ಇಲ್ಲ ಸರ್ ಬದಲಾವಣೆ ಬರುತ್ತಾ?
ಬದಲಾವಣೆ ಆಗುತ್ತೆ. ಈಗ ಕನ್ನಡದಲ್ಲೇ ಬರ್ತಾ ಇದೆ, ಅದರ ತಾಂತ್ರಿಕ ದೋಷದಿಂದ ಆ ಥರ ಆಗಿದೆ. ಈ ಮುಂದಿನ ದಿನಗಳಲ್ಲಿ ಅದನ್ನ ಸರಿ.
ಸರ್, ಕೋಟ್ಯಾಂತರ ರೂಪಾಯಿ ಕೇವಲ ಸಾಫ್ಟ್ವೇರ್ ವಿಚಾರಕ್ಕೆ ದುಡ್ಡು ಸುರಿದಿದೆ ಸರ್ ಬೆಸ್ಕಾಂಗಳು ಎಸ್ಕಾಂಗಳು ಇವತ್ತು. ಇನ್ನೂ ತಾಂತ್ರಿಕ ದೋಷ ಅಂದ್ರೆ ಯಾವಾಗ ಸರ್ ಕ್ಲಿಯರ್ ಆಗುತ್ತೆ ಇದು?
ತಾಂತ್ರಿಕ ಅಂದ್ರೆ ಅದು ಏಜೆನ್ಸಿ ಚೇಂಜ್ ಆಗ್ತಾ ಇರೋದ್ರಿಂದ ಬೇರೆ ಏಜೆನ್ಸಿ ಬರೋದ್ರೆ ಕನ್ನಡ ಇಲ್ಲ ಇಲ್ಲ ಕನ್ನಡನೂ ಬರುತ್ತೆ.
ಸರ್, ಇದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ ಎನ್ ಸಾಫ್ಟ್ ಕಳೆದ ಇಪ್ಪತ್ತು ವರ್ಷದಿಂದ ಇದೆ ಸರ್.
ತಾಂತ್ರಿಕ ಅಂದ್ರೆ ಇದು ಅಲ್ಲ, ತಾಂತ್ರಿಕ ದೋಷ ಅಂದ್ರೆ ಕ- ನಿಧಾನ ಆಗ್ತದೆ ಅನ್ನೋದು ಒಂದು ಉದ್ದೇಶದಿಂದ ಹಂಗೆ ಮಾಡಿದ್ದಾರೆ.
ಸರ್, ಒಂದ್ ವರ್ಷ
ನೋಡು, ಮಾಡಿದ್ದಾರೆ, ಕನ್ನಡ ಕೊಟ್ಟಿದ್ದಾರೆ. ಬಟ್ ಈಗ ಈ ಈ ಸಂದರ್ಭದಲ್ಲಿ ಈಗ ತಿರ್ಗಾ ಏನೋ ಆಗಿದೆ ಅಲ್ಲ, ಮೊದ್ಲಿಂದ ಈಗ ಈಗ ಮೊದ್ಲಿಲ್ಲ, ಮೊದ್ಲು ಪ್ರಾಬ್ಲಮ್ ಇಲ್ಲ, ಈಗ ಈಗ ತಾಂತ್ರಿಕ ದೋಷ ಇದೆ.
ನಿಮ್ಗೆ ನಾವು ಮನವಿ ಕೊಟ್ಟು ಒಂದ್ ವರ್ಷ ಆಗಿದೆ ಸರ್. ತಾಂತ್ರಿಕ ದೋಷ ಅಂದ್ರೆ ಹೆಂಗ್ ಸರ್ ಒಪ್ಕೊಳ್ಳೋದು? ಒಂದ್ ವರ್ಷ ಆಗಿದೆ ಸರ್. ಸರ್ ಇಲ್ಲಿ ಇಲ್ಲಿ ಇಡಿಯಪ್ಪ ನಂಬರ್ನ ಹತ್ತು ಒಂದು ಇಪ್ಪತ್ನಾಲ್ಕರಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು ಸರ್.
ಇವಾಗ ಆವ- ಆವಾಗ ಸರಿ ಹೋಯ್ತಲ್ಲ ಕೊಡ್ರೆ ನಿಮ್ಗೆ, ಆವಾಗ ಸರಿ ಮಾಡು, ಅವಾಗ ಸರಿ ಮಾಡಿ ಮೂರು ತಿಂಗಳು ಬಂತು ತಿರ್ಗಾ ಅದೇ ಈಗ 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 ಈ- ಇಲ್ಲ ಬಿಡಿ, ಸೇರ್ಬೇಡಿ.
ಹತ್ತು ಒಂದು ಇಪ್ಪತ್ನಾಲ್ಕು, ಮೂರ್ ತಿಂಗಳು ಅಷ್ಟೇ. ಮೂರ್ ತಿಂಗಳು ಮೂರ್ ತಿಂಗಳ ನಂತರ ನಾವು ಇಂಗ್ಲಿಷ್ ಮೀಡಿಯಂಗೆ ಸೇರ್ಕೋಬೇಕು ತಿರ್ಗಿ ಹೋಗಿ.
ಈಗ ಈಗ ಪ್ರಾಬ್ಲಮ್ ಇದೆಯಲ್ಲ, ಸರಿ ಮಾಡಿಸುವ, ಈಗ ಸರಿ ಮಾಡಿಸ್ಕೊಡ್ತೀನಿ ನಾನು.
ಸರ್, ನಾವು ಅತಿಯಾಗಿ ಓದ್ದೋರಲ್ಲ ನಿಮ್ ತರ, ಆದ್ರೂ ಕನ್ನಡದ ಪ್ರೇಮ ಇದೆ.
ನಮಗೂ ಅದೇ ಇದೆ, ನಾವು ಕನ್ನಡದವರೇ, ಕನ್ನಡ ಪ್ರೇಮನೇ ಇದೆ.
ಓದ್ದವ್ರಿಗೆ ಯಾಕೆ ಕನ್ನಡ ಪ್ರೇಮ ಇಲ್ಲ? ಸರ್ಕಾರದ ಅಧಿಕಾರಿಗಳಿಗೆ ಯಾಕೆ ಕನ್ನಡ ಪ್ರೇಮ ಇಲ್ಲ?
ಹುಟ್ಟಿದ್ದು ಓದಿದ್ದೆಲ್ಲ ಕನ್ನಡ ಮೀಡಿಯಮ್ಮೇ.
ಕನ್ನಡ ಅಲ್ಲ ಸರ್, karnataka ದಲ್ಲಿ karnataka ದಲ್ಲಿ
ಬಿಟ್ಟು ವ್ಯಾಮೋಹ ಆಯ್ತು ನಿಮ್ಗೆ ಹಣದ್ದು.
ಕೈ ಮತ್ ನಮ್ಮ ಕಚೇರಿಯಲ್ಲಿ ಮತ್ತೆ ಎಲ್ಲಾ ಕನ್ನಡನೇ.
ಕನ್ನಡಿಗರ ತೆರಿಗೆ ಹಣವನ್ನು ತೆಗೆದುಕೊಳ್ಳುವಂತ ನಿಮ್ಗೆ ಇಲ್ಲ. ನಾವು ಕೂಲಿಗೆ ಏರಿ ಕನ್ನಡ ಹೋರಾಟ ಮಾಡ್ತಾ ಇದ್ದೀವಿ
ಕನ್ನಡ ಇಲ್ಲ, ನಾವು ನಮ್ಗೆ ಹ್ಮ್
ತೆರಿಗೆ ಕಟ್ಟೋರು ನಮ್ಗಿದೆ ಸರ್, ತೆರಿಗೆ ಹಣದ ಸಂಬಳ ತಗೊಳ್ಳೋರು ನಿಮ್ಗಿಲ್ಲ ಕನ್ನಡ ವ್ಯಾಮೋಹ. ಎಷ್ಟು
ಅಲ್ಲ, ಬನ್ನಿ ಮಾತಾಡೋ
ಸರ್.
ಚೆನ್ನಾಗಿದೆ ನೋಡಿ ಇದು
ಕೇಳಿದ್ರೆ ನಮ್ಗಿದೆ ಅಂತ ಹೇಳ್ತೀರ ಅಷ್ಟೇ.
ಬನ್ನಿ ಸುಮ್ನೆ. ಈಗ ಅವ್ನ ಕರ್ಸ್ತೀನಿ ಬನ್ನಿ ಹೇಳ್ತೀನಿ.
ಇಲ್ಲ ಸರ್, ಇಲ್ಲ, ಒಂದು ಲಿಖಿತ ರೂಪದಲ್ಲಿ
ಹಾ.
ಸರ್. ಅವ್ರು ಕರ್ಸಿ ಇಲ್ಲಿ
ನಮ್ಮ ಕನ್ನಡಿಗರ ವಿಧೇಯ ಸೇನಾ ಸಂಘಟನೆ
ಅಲ್ಲ, ಅದನ್ನ
ಕ್ಲಿಯರ್ ಮಾಡ್ಬಿಡಿ.
ನಿಮ್ಗೆ ಎರಡು ಸಲ ಕೊಟ್ಟಿದೆ ಸರ್.
ಅವ್ನ ಕರ್ಸಿ ಬಂದು ಹೇಳು.
ನೀವು ಒಂದ್ಸಲ ಕೊಡಿ ನಮ್ಮ ಮನೆಗೆ.
ಒಂದ್ ನಿಮಿಷ ಪೇಪರ್ಲಿ ಕೇಳು.
ಒಂದು ತಿಂಗಳ ನಂತರ ಈ ಈ ತಿಂಗಳಲ್ಲೇ ನಾವು ಬಿಲ್ ರೈಡರ್ಗಳನ್ನ ಕರೆದು ಮೀಟಿಂಗ್ ಕನ್ನಡದಲ್ಲಿ ಕೊಡ್ತೀವಿ
ಸರ್ ಇವಾಗ ಇದು ಏನು ನಿಮ್ದು ಎನ್ ಸಾಫ್ಟ್ ಹೋಗ್ಬಿಟ್ಟು ಇವಾಗ ಮತ್ತೆ ಐಡಿಯಾ ಇನ್ಫಿನಿಟಿ ಬರ್ತಾ ಇದೆ.
ಬರ್ತದೆ.
ಐಡಿಯಾ ಇನ್ಫಿನಿಟಿಲಿ ಪೂರ್ತಿ ಇಂಗ್ಲೀಷೇ ಇರೋದು, ಕನ್ನಡ ಎಲ್ಲಿದೆ ಸರ್?
ಕನ್ನಡ ಬರ್ತದೆ. ಕನ್ನಡ ಕನ್ನಡನೇ ಕನ್ನಡ.
ಯಾಕೆ ಸಿಟಿಲಿ ಇಲ್ದಿರೋ ಅಲ್ಲ ಸರ್, ಸಿಟಿಲಿ ಇಲ್ದಿರೋ ನೆಲಮಂಗಲದಲ್ಲಿ ಬಂದ್ಬಿಡ್ತಾರೆ ಸರ್ ಅವ್ರ ಸಾಫ್ಟ್ವೇರ್.
ಅದೇ ಈಗ ಹೇಳಿದೆ. ಇಲ್ಲ, ಅಲ್ಲಿ ಎಲ್ಲೋ ಇನ್ನೂ ಆಗ್ಲಿಲ್ಲ, ಅಲ್ಲ ಎಲ್ಲೋ
ಸರ್.
ಯಾವುದು ಐಡಿಯಾ ಇನ್ಫಿನಿಟಿ ಎಲ್ಲ ನಡೀತಾ ಇರೋದು ಐಡಿಯಾ
ಎಲ್ಲೂ ಆಗ್ಲಿಲ್ಲ. ಆ ಇದೆ
ಕನ್ನಡ ಇದೆ
ಇನ್ಫಿನಿಟಿ ಅಲ್ಲ ಸರ್.
ಇನ್ಫಿನಿಟಿ ಇನ್ಫೋ
ಅಂತ ಹೇಳುತ್ತೆ.
ಕನ್ನಡ ಇದೆ ನಮ್ಮಲ್ಲಿ,
ನಾವು ಗೌರವಿಸ್ತೀವಿ.
ಇನ್ಫಿನಿಟಿ ಮೀಟರಿಂಗ್ ಅದು.
ಹಾ
ಇನ್ನು ಸಾಫ್ಟ್ವೇರ್ ಬೇರೆ ಬರುತ್ತೆ, ಸಾಫ್ಟ್ವೇರ್ ಕನ್ನಡನೇ.
ಏನ್ ಸರ್ ಇದು ಅನ್ಯಾಯ ಇದು? ಇಷ್ಟೊಂದು ಕನ್ನಡ ಕೇಳಿದಾಗ ಮಾತ್ರ ತಾಂತ್ರಿಕ ದೋಷ, ಮಿಕ್ಕಿದಾಗೆಲ್ಲ ದೋಷಗಳು ಇರೋದೇ ಇಲ್ಲಲ್ಲ ನಿಮ್ಗೆ.
ಅವ್ರ ಮೀಟರ್ ರೀಡರ್ಗಳು ಕಳ್ಸಿ ಸರ್.
ರೈಡರ್ಗಳನ್ನ ಇಲ್ಲಿ ಕರ್ಸಿ ಸರ್, ಅವ್ರು ನಮ್ಮ ಎದುರುಗಡೆ ಹೇಳಿ ಅಲ್ಲಿವರೆಗೂ ನಾವ್ ಯಾರನ್ನೂ ಬಿಲ್ ಕಟ್ಸಕ್ ಬಿಡಲ್ಲ ಸರ್.
ಏನ್ ಹೇಳಿದ್ರು ಸರ್?
ಅಲ್ಲಿ ಒಂದ್ರಲ್ಲಿ ಇಂಗ್ಲೀಷು, ಒಂದ್ರಲ್ಲಿ ಕನ್ನಡ, ಅದ್ರಲ್ಲಿ ಕೇಳಿದ್ರೆ ತಾಂತ್ರಿಕ ದೋಷ ಅಂತೀರಾ
ಇನ್ಸ್ಪೆಕ್ಟರ್ ಮನವಿಗೆ ಮನವಿ ಪತ್ರಕ್ಕೆ ಸೈನ್ ಮಾಡ್ಕೊಡ್ಬೇಕಾದ್ರೆ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳಿದ್ರು, ನೀವು ಜಾಸ್ತಿ ಜನ ಕರ್ಕೊಂಡ್ಬಂದು ಕನ್ನಡಿಗರೇ ತುಂಬಿರುವಂತಹ ಸಂಸ್ಥೆ ಇವೆಲ್ಲ, ಏನು ವ್ಯತ್ಯಾಸ ಆಗಿರುತ್ತೆ, ತಾಂತ್ರಿಕ ದೋಷ ಆಗಿರುತ್ತೆ, ನೀವು ಒಂದು ಇಪ್ಪತ್ತು ಜನ ಬಂದು ನ್ಯಾಯ ಕೇಳಿ ಪರವಾಗಿಲ್ಲ, ನಾನು ಅನುಮತಿ ಕೊಡ್ತೀನಿ ಅಂತ ಹೇಳ್ಬಿಟ್ರು. ಇಲ್ಲ ಅಂದ್ರೆ ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಪದಾಧಿಕಾರಿಗಳನ್ನು ಖುದ್ದಾಗಿ ಬರಬೇಕು ಅಂತೇಳಿ ಇಲ್ಲಿ ರೋಡ್ ಬ್ಲಾಕ್ ಮಾಡಿಸೋದು ದೊಡ್ಡ ವಿಷಯ ಆಗಿರಲಿಲ್ಲ, ಬೇಕಾಗಿಲ್ಲ. ನಿಮಗೆ ನಾವು ಗೌರವ ಕೊಟ್ಟಿದ್ದೀವಿ, ನೀವು ನಮ್ಮ ಸಂಘಟನೆ ಗೌರವ ಕೊಟ್ಟು ಅದೇ ಪತ್ರವನ್ನು ವಾಪಸ್ ಕೊಡಿ ನನಗೆ. ನಾನು ಎರಡು ವರ್ಷದಿಂದ ಕೊಡ್ತಾ ಇದ್ದೀನಿ ನಿಮಗೆ.
ಇಲ್ಲ, ಈಗ ಮಾಡಿಸ್ಕೊಡು, ಈಗ ಅದನ್ನ ಕಂಟಿನ್ಯೂ ಕೊಡ್ತೀವಿ.
ಕೊಡಿ ಸರ್, ಕೊಡಿ, ನಾನು ಇಲ್ಲೇ ಕೂತಿರ್ತೀನಿ ಸರ್, ನಾನು ಆ ಕಡೆ ಸೈಡ್ ಕೂತ್ಕೋತೀನಿ ಸರ್.
ಕನ್ನಡ ಅಲ್ಲ, ಕನ್ನಡನೇ ಕನ್ನಡನೇ ಮಾಡ್ಕೊಡ್ತೀವಿ.
ಇಲ್ಲ ಸರ್, ಲಿಖಿತ ರೂಪದಲ್ಲಿ ನೀವು ಬರ್ಕೊಡಿ, ನಾನು ಈ ಮೀಟರ್ಗೆ ಯಾರಿಗೂ ತೊಂದರೆ ಕೊಡಲ್ಲ ಸರ್.
ಸರ್. ಲೆಟರ್ ಕೊಟ್ಬಿಡಿ ನೀವು.
ನಾವು ಆ ಕಡೆ ಹೋಗಿ ಕೂತ್ಕೋತೀವಿ.
ಎಲ್ಲಿದೆ?
ನಾವು ಇನ್ಸ್ಪೆಕ್ಟರ್ಗೆ ನಿಮ್ಗೆ ಇಬ್ರಿಗೂ ಗೌರವ ಕೊಡ್ತೀವಿ, ನಾವು ಆ ಕಡೆ ಕೂತ್ಕೋತೀವಿ, ನೀವು ಬರ್ಕ ಬನ್ನಿ, ನಾವು ಬಿಸಿಲಲ್ಲಿ ಕೂತಿರ್ತೀವಿ.
ಕನ್ನಡನೇ ಇಂಗ್ಲೀಷ್
ತೊಂದ್ರೆ
ಇರೇ ಇರೇ, ಕನ್ನಡದಲ್ಲಿ ಬಂದ್ರೆ ತಾಂತ್ರಿಕ ದೋಷ ಅಂತೀರಾ, ಇಂಗ್ಲೀಷಲ್ಲಿ ಹೆಂಗ್ ಬರುತ್ತೆ ದೋಷ ಇಲ್ದಿರಾ?
ತಾಂತ್ರಿಕ ಇಲ್ಲ ಇಲ್ಲ ಪ್ರಾಬ್ಲಮ್ ಆಗಿದೆ.
ಇಂಗ್ಲೀಷಲ್ಲಿ ಅಂತಂದ್ರೆ ಅದು ಸಾಫ್ಟ್ವೇರ್ ಅವ್ರು ಬಿಲ್ಡಪ್ ಮಾಡ್ಬೇಕಲ್ಲ.
ಹಾ ಸರ್, ನೀವ್ ಹೆಂಗ್ ಸರ್ ಒಪ್ತೀರಾ?
ಏ ಬಜರಂಗಿ, ಏ ಇನ್ನೂರೈವತ್ತು ವರ್ಷ ದೇಶ ಆಳಿದ್ರಲ್ಲ, ಆ ಕನ್ಸಲ್ಲಿ ಇವತ್ತು ಅವ್ರೆ
ನೀವ್ ಹೆಂಗ್ ಒಪ್ತೀರಾ ಅದನ್ನ? ಆ ಆ ಭ್ರಮೆಲಿ ಇದೀರಾ ಹೇಳಿ ಸರ್ ನೀವಾದ್ರೂನು.
ಕೆಲಸ ಈಸಿ ಆಗುತ್ತೆ, ಕನ್ನಡ
ಮಾತೆತ್ತಿರ್ ಕನ್ನಡ ಕನ್ನಡದವರು
ಇನ್ನು ನಾಳೆಯಿಂದ
ಒತ್ತಕ್ಷರ
ಅಂತೀರಾ ನೀವು, ಎಲ್ ಸರ್ ನಿಮ್ ಕನ್ನಡತನ?
ಸರ್. ಕಾರಣ ಏನ್ ಕೊಡ್ತಾರೆ ಗೊತ್ತಾ ಸರ್?
ನಾಳೆಯಿಂದ ಎಲ್ಲಾನು ಪೂರ್ತಿ, ನಾಳೆಯಿಂದ ಎಲ್ಲ ಪೂರ್ತಿ ಪೂರ್ತಿ ಕನ್ನಡ ಬರ್ತದೆ.
ನಾವು ಕೇಳಿದಾಗ ನಾವು ಕೇಳಿದಾಗ ಕಾರಣ ಏನ್ ಕೊಡ್ತಾರೆ ಗೊತ್ತಾ ಸರ್? ಕನ್ನಡ ಬಿಲ್ ಬಂದ್ರೆ ನಿಮಿಷಕ್ಕೆ ನಾಲ್ಕು ಬರುತ್ತೆ, ಇಂಗ್ಲಿಷ್ ಬಿಲ್ ಬಂದ್ರೆ ಹತ್ತು ಬರುತ್ತೆ ಅಂತಾರೆ.
ಹಾ
ಅಂತಹ ಸಿಕ್ಕಂಡಿಗಳನ್ನ ಕರ್ಸಿ ಇಲ್ಲಿಗೆ
ಯಾವ್ದ್ರದ್ದು
ನಿಮಿಷಕ್ಕೆ ಹತ್ತು ಬಿಲ್ ಯಾವುದು ಬರಲ್ಲ,
ಹೌದೌದು, ಹೇಳಿದ್ದಾರೆ
ಸರ್, ನಮ್ಮ ಎದುರುಗಡೆ ಹೇಳ್ತೀವಿ ನಾವು,
ಅಲ್ಲ, ಇದ
ಹೇಳಿದ್ದಾರೆ.
ಕರ್ಸಿ ಸರ್.
ನಾಲ್ಕು ಬಿಲ್ ಬರೋದು ಕಷ್ಟ ನಿಮಿಷಕ್ಕೆ.
ಸರ್, ದೊಂಬ್ರಳ್ಳಿ, ಗಂಗೋಡ್ನಹಳ್ಳಿ ಎರಡು ಭಾಗದಲ್ಲಿ ಇರ್ತಕ್ಕಂಥ ಬಿಲ್ ರೈಡರ್ಗಳನ್ನ ಕರ್ಸಿ ನಮ್ಮ ಮುಖ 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 ಮಾತಾಡ್ತೀವಿ.
ಯಾವ್ದು ಮೇಡಮ್? ಯಾವ್ದು ಸೋಲಾರಾ? ಹಾ.
ಬೇಕು ಬೇಕು ಬೇಕೇ ಬೇಕು, ಕಾನೂನಂತ ಕಾನೂನು, ಕಾನೂನಂತ ಕಾನೂನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ರಪ್ಪನಂತೆ ಕಾನೂನು, ರಪ್ಪನಂತೆ ಕಾನೂನು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ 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 ಧಿಕ್ಕಾರ.
bescom ಅಧಿಕಾರಿಗಳಿಗೆ ಧಿಕ್ಕಾರ, bescom ಅಧಿಕಾರಿಗಳಿಗೆ
ಕಳೆದ ಒಂದು ವರ್ಷದ ಹಿಂದೆ ಇದೇ ನೆಲಮಂಗಲ bescom ಅಧಿಕಾರಿಗಳಿಗೆ ನೀವು ಗ್ರಾಹಕರಿಗೆ ಕೊಡುವಂತಹ ರಸೀದಿಯಲ್ಲಿ ಕನ್ನಡವನ್ನ ಮುದ್ರಿಸ್ಕೊಡಿ, ಗ್ರಾಹಕರು ಬಿಲ್ ಕಟ್ಟಬೇಕಾದ್ರೆ ಕನ್ನಡದಲ್ಲಿ ನೋಡಿ ಕಟ್ತಾರೆ karnataka ದಲ್ಲಿ ಅಂತ ಹೇಳಿ ನಾವು ಇಲ್ಲಿನ ಅಧಿಕ ಮೇಲಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದು. ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆಯಿಂದ ಮನವಿಯನ್ನ ಲಿಖಿತ ರೂಪದಲ್ಲಿ ಕೊಟ್ಟಿದ್ದು. ಆ ಲಿಖಿತ ರೂಪದ ಮನವಿಗೆ ಸ್ಪಂದಿಸಿದಂತಹ ಇಲ್ಲಿಯ ಅಧಿಕಾರಿಗಳು ಕನ್ನಡದಲ್ಲಿ ಬಿಲ್ ಬರುವ ಹಾಗೆ ನೋಡ್ಕೊಂಡಿದ್ರು. ಹಾಗೆ ಮೂರು ತಿಂಗಳ ನಂತರ ಮತ್ತೆ ಆಂಗ್ಲಮಯವಾದಂತಹ ಈ ಇಲಾಖೆ ಮತ್ತೆ ಜಾರಿಗೆ ನಿದ್ರೆಗೆ ಜಾರದಂತಹ ಈ ಇಲಾಖೆಯನ್ನು ಎಚ್ಚರಿಸೋದಕ್ಕೆ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಅಂತಂದ್ರೆ karnataka ದಲ್ಲಿ karnataka ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಕನ್ನಡವನ್ನ ಕಡ್ಡಾಯಗೊಳಿಸಿದೆ. ಅದು ನೆಲಮಂಗಲ bescom ಅನ್ನು ಹೊರತುಪಡಿಸಿ ಸುಗ್ರೀವಾಜ್ಞೆಯನ್ನ ಹೊರಪಡಿಸಿದೆಯಾ ಸರ್ಕಾರ ಅಂತ ಹೇಳಿ ನಮಗೆ ಸಂದೇಹ ಬಂದು ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ karnataka ದಲ್ಲಿ ಹಲವಾರು ದೇಶ ವಿದೇಶಗಳಿಂದ I T B T ಕಂಪ್ನಿಗಳು, ಸಾಫ್ಟ್ವೇರ್ ಕಂಪ್ನಿಗಳು ಎಲ್ಲವೂ ಕೂಡ ಬಂದಿದೆ. ಅಲ್ಲಿಯ ದೇಶದ ಜನರ ಭಾವನೆಗಳಿಗೆ ಕನ್ನಡ ಅನ್ನೋದು ಏನು ಗೊತ್ತಿರಲ್ಲ. ಕನ್ನಡದ ಇತಿಹಾಸ, ಕನ್ನಡದ ಸಂಸ್ಕೃತಿ, ಕನ್ನಡದ ನೆಲ ಜಲದ ಬಗ್ಗೆ ಅರಿವೇ ಇರಲ್ಲ ಅವ್ರಿಗೆ. ಅಂಥವ್ರಿಗೆ ಕನ್ನಡದ ಪಾಠವನ್ನ ನಾವು ಮಾಡಬೇಕು. ಕನ್ನಡದ ಹೋರಾಟಗಾರರು, ಇತಿಹಾಸಗಾರರು, ಸಾಹಿತಿಗಳು, ಕವಿಗಳು ಕನ್ನಡದ ಇತಿಹಾಸದ ಪಾಠವನ್ನ ಹಲವು ಬಾರಿ ಹಲವಾರು ಸಂಘಟನೆಗಳ ಮೂಲಕ ಮಾಡಿದ್ದಾರೆ. ಹಾಗೇನೆ karnataka ದಲ್ಲಿ ಕನ್ನಡಿಗರೇ ಸ್ಥಾಪನೆ ಮಾಡಿದಂತಹ BESCOM, Nandini, K S R T C, P T S, Mysuru lamps, Bhadravati ಇಂತಹ ಕನ್ನಡಿಗರೇ ಕಟ್ಟಿ ಬೆಳೆಸಿದಂತಹ ಇಂಥ ಸಂಸ್ಥೆಗೆ ಕನ್ನಡವನ್ನ ಹಾಕಿ ಅಂತ ಹೇಳಿ, ಕನ್ನಡವನ್ನ ನೀವು ಪ್ರಚಾರ ಮಾಡಿ, ಕನ್ನಡದಲ್ಲಿ ಗ್ರಾಹಕರಿಗೆ ಬಿಲ್ಲನ್ನು ಕೊಡಿ ಅಂತ ಹೇಳೋದು ನಮಗೂ ಕೂಡ ಶೋಭೆ ತರುವಂಥದ್ದಲ್ಲ, ನಿಮಗೂ ಕೂಡ ಶೋಭೆ ತರುವಂಥದ್ದಲ್ಲ. ಆದರೆ ಕನ್ನಡಿಗರಿಗೆ karnataka ದಲ್ಲಿ ನೀವು ವಿದ್ಯುತ್ ಶಕ್ತಿ ಬಿಲ್ಲನ್ನ ಕೊಡಬೇಕಾದ್ರೆ ಗ್ರಾಹಕರಿಗೆ ಮುಂದಿನ ದಿನಗಳಲ್ಲಿ ಕನ್ನಡವನ್ನು ಮುದ್ರಿತವಾಗಿರಬೇಕು. ನಿಮ್ಮ ಬಿಲ್ ರೈಡರ್ಗಳನ್ನ ಹದ್ದುಬಸ್ತಿಗೆ ತಕೊಂಡು ನೀವ್ ಹೇಳುವಂತಹ ಅಧಿಕಾರಿಗಳು ಅಧಿಕಾರಿಗಳು ನೀವೇನು ಆರ್ಡರ್ ಮಾಡಿರ್ತೀರಿ ಅದನ್ನ ಪಾಲಿಸುವಂತಹ ಕೆಲಸಗಾರರನ್ನ ನೀವು ಇಟ್ಕೊಳ್ಳಿ. ಇಲ್ಲ ಅಂತಂದ್ರೆ ಅಂತಹವರ ವಿರುದ್ಧ ತಕ್ಕ ಶಾಸ್ತಿಯನ್ನ, ಕ್ರಮವನ್ನ ಕೈಗೊಳ್ಳಬೇಕು ನೀವೆಲ್ಲರೂ ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಯಾಕೆ ಅಂತಂದ್ರೆ ಇಲ್ಲಿನ ಅಧಿಕಾರಿ ಮನೋಹರ್ ಶೆಟ್ರು ಕನ್ನಡದ ಬಗ್ಗೆ ಅಭಿಮಾನ ಇರುವಂತಹ ವ್ಯಕ್ತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ನಾವು ಕೊಟ್ಟಂತಹ ಮನವಿಗೆ ತಕ್ಷಣ ಸ್ಪಂದಿಸಿ ಕನ್ನಡವನ್ನ ಮಾಡಿದ್ರು. ಮೂರು ತಿಂಗಳ ನಂತರ ಅದು ಇಂಗ್ಲಿಷ್ ಮಯವಾಯಿತು. ಯಾಕಾಯ್ತು ಅಂತ ಹೇಳಿ ನಾವು ಈಗ ಅವರನ್ನೇ ಕೇಳೋದಕ್ಕೆ ಬಂದಿದ್ದೀವಿ. ಇಂತಹ ವ್ಯವಸ್ಥೆಯಲ್ಲಿ ಕನ್ನಡವನ್ನ ವಿರೋಧಿಸುವಂತಹ ಇಂತಹ ಅಧಿಕಾರಿಗಳ ವಿರುದ್ಧ, bescom ಅಧಿಕಾರಿಗಳ ವಿರುದ್ಧ ಹಲವಾರು ಸಂಘಟನೆಗಳು ಹೋರಾಟ ಮಾಡಿದೆ. ಹಾಗೂ ಕೂಡ ನಮ್ಮ ಸಂಘಟನೆ, ನಮ್ಮ ಕನ್ನಡಿಗರ ವಿಜಯ ಸೇನೆ ಸದಾ ಕನ್ನಡದ ಪರವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡವನ್ನ ಮುಂದಿನ ದಿನಗಳಲ್ಲಿ ಬಳಸ್ತಾ ಇದ್ರೆ ಇದೇ ರಸ್ತೆಯನ್ನ ಬ್ಲಾಕ್ ಮಾಡಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಕರೆ ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಪುಟ್ಟೇಗೌಡ ತೆಂಕರಳ್ಳಿ, ನಮ್ಮ ಕನ್ನಡಿಗರ ವಿಜಯ ಸೇನೆ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು.
ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ಬೆಸ್ಕಾಂನಲ್ಲಿ ಬರ್ತಿರುವಂತಹ ಬಿಲ್ಲುಗಳಲ್ಲಿ ಕನ್ನಡ ಮಾಯವಾಗಿದೆ, ಅದು ಕನ್ನಡ ಇರಬೇಕು ಕಡಾಖಂಡಿತವಾಗಿ ಅಂತ ಒಂದಿಷ್ಟು ಧರಣಿಗಳನ್ನ ಮಾಡ್ತಾ ಇದ್ರು ಇಲ್ಲಿಯ ಪದಾಧಿಕಾರಿಗಳು. ಈ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಲಿ ಗೌಡ್ರು ಇದ್ದಾರೆ. ಸರ್ ನಮಸ್ಕಾರ.
ಕಳೆದ ಒಂದು ವರ್ಷದಿಂದನೂ ಕೂಡ ಮನವಿ ಕೊಟ್ಕೊಂಡು ಬರ್ತಾ ಇದ್ವಿ. ಆ ಮನವಿಗೆ ಸ್ಪಂದಿಸಿದಂತಹ ಅಧಿಕಾರಿಗಳು ಕನ್ನಡವನ್ನ ತರಿಸುವುದರಲ್ಲಿ ಸಫಲರಾಗಿದ್ರು. ನಂತರ ದಿನಗಳಲ್ಲಿ ವಿಫಲತೆಯನ್ನು ಕಂಡಾಗ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೆಚ್ಚಿಸಿರುವಂತಹ ಕೆಲಸ ಮಾಡಿದೆ. ಹಾಗೇನೆ ಬೆಂಗಳೂರಂತಹ ಮಹಾನಗರದಲ್ಲಿ I T B T ಕಂಪನಿಗಳು ಇವೆಲ್ಲವೂ ಶಾಶ್ವತವಾಗಿ ಇವೆ. ಇವೆಲ್ಲವೂ ಕೂಡ ಕನ್ನಡದಲ್ಲಿ ಆ ನಗರಗಳಲ್ಲಿ ಕೋರಮಂಗಲ, ಜಯನಗರ ಇಂತಹ ಒಂದು ಮುಂದುವರಿದ ಪ್ರದೇಶಗಳಲ್ಲಿ ಕನ್ನಡವನ್ನ ನೀವು ಬಿಲ್ಗಳಲ್ಲಿ ಕೊಡ್ಬೇಕಾದ್ರೆ ಗ್ರಾಮೀಣ ಪ್ರದೇಶದ ಹಳ್ಳಿಗಾಡಿನ ಜನರ ಹೆಚ್ಚು ವಾಸಿಸುವಂತಹ, ಕನ್ನಡಿಗರೇ ಹೆಚ್ಚು ವಾಸಿಸುವಂತಹ ನೆಲಮಂಗಲದಲ್ಲಿ ನೀವು ಇಂಗ್ಲಿಷ್ನನ್ನ ಪ್ರೋತ್ಸಾಹಿಸ್ತೀರಿ, ಆಂಗ್ಲ ಭಾಷೆಯನ್ನ ಮುದ್ರಿಸ್ತೀರಿ ಅಂತಂದ್ರೆ ನಿಮ್ಮ ಕನ್ನಡ ವಿರೋಧಿತನಕ್ಕೆ ನಾವು ಧಿಕ್ಕಾರವನ್ನು ಕೂಗ್ತೀವಿ. ಹಾಗೇನೆ ಈಗ ಮನವಿಯನ್ನ ಕೊಟ್ಟಿದ್ದಾರೆ ಲಿಖಿತ ರೂಪದಲ್ಲಿ. ನಾವು ಒಂದು ವರ್ಷದ ಹಿಂದೆ ಲಿಖಿತ ರೂಪದಲ್ಲಿ ಕನ್ನಡದಲ್ಲಿ ಬಿಲ್ ಬರಬೇಕು ಅಂತೇಳಿ ಇಲ್ಲಿನ ಮೇಲಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಾಗ ಅದನ್ನ ಪ್ರೋತ್ಸಾಹಿಸಿದ್ರು. ಈಗ ವಿಫಲತೆ ಹೊಂದಿದ್ದಾಗ ಮತ್ತೆ ಬಂದು ನಾವು ಕೇಳಿದಾಗಿ ಇವತ್ತು ಲಿಖಿತ ರೂಪದಲ್ಲಿ bescom ಅಧಿಕಾರಿಗಳು ಮನವಿಯನ್ನು ಕೊಟ್ಟಿದ್ದಾರೆ, ಇನ್ನು ಮುಂದೆ ಕನ್ನಡದಲ್ಲಿ ಬರ್ಸ್ತೀವಿ ಅಂತ. ನಮಗೆ ಯಾರ ಅಪ್ಪನ ಆಸ್ತಿಯೂ ಬೇಡ, ನಮಗೆ ಕನ್ನಡ ಕೊಟ್ರೆ ನಿಮಗೆ ನಾವು ನಮಸ್ಕಾರ ಹೊಡಿತೀವಿ. ಕನ್ನಡ ಎಲ್ಲಿ ಇಲ್ಲ ಅಲ್ಲಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಇರುತ್ತೆ. ಕನ್ನಡ ಇದ್ರೆ ನಾವು ಗೌರವಿಸ್ತೀವಿ. ನೀವೇ ನಮ್ಮ ಅಧಿಕಾರಿಗಳು.
ಧನ್ಯವಾದಗಳು ಸರ್.